ನೀವೆಲ್ಲರೂ ಇಷ್ಟಪಟ್ಟಂಗ ಶ್ವೇತಾ ಗೊಂಬೆನ ಚೇಂಜ್ ಮಾಡಿದ್ದೀನಿ. ಯಾಕಂದರೆ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಭಾಳ ಜನ ಕಮೆಂಟ್ ಹಾಕಿದ ಕಾರಣ ಚೇಂಜ್ ಮಾಡೀನಿ. ಆಮೇಲೆ ಮತ್ತೆ ವಯಸ್ಸು ಚೆನ್ನಾಗಿಲ್ಲ, ಬಹಳ ಇರಿಟೇಟ್ ಆಗುತ್ತಾ ಅಂತ ಹೇಳಿದ್ರಿ. ಅದನ್ನು ಚೇಂಜ್ ಮಾಡೋಕ್ಕಾಗಲ್ಲ, ಯಾಕಂದರೆ ನನ್ನ ಧ್ವನಿ ಇರೋದ ಹಂಗೆ. ಸ್ವಲ್ಪ ಮೆಚ್ಯೂರ್ ಧ್ವನಿ ಥರ ಮಾಡ್ತೀನಿ, ಯಾಕಂದ್ರೆ ಆಕಿ ನೈನ್ತ್ ಸ್ಟ್ಯಾಂಡರ್ಡ್ ಅಂದ್ರೆ ಸ್ವಲ್ಪ ದೊಡ್ಡವ್ರ ಥರ ಇರುತ್ತೆ. ಈ ಧ್ವನಿನ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ರಿ. ನನ್ನನ್ನು ರಿಪ್ಲೇಸ್ ಮಾಡಿದ್ರೆ ಮತ್ತೆ ಕತಿ ಮಾಡೋರು ಯಾರೂ ಇಲ್ಲ, ಆ ಕಾರಣಕ್ಕೋಸ್ಕರ ಅಡ್ಜಸ್ಟ್ ಮಾಡ್ಕೊಂಡು ನೋಡ್ರಿ, ಬೇಜಾರಾಗಬೇಡಿ. Thank you. ಅವ್ವ, ನಿನ್ ಜಳಕ ಆತನ? ಹ್ಞೂ ಶ್ವೇತಾ, ಆಗೈತೆ. ನೀನೇನು ಮಾಡಕತ್ತಿದ್ದಿ? ಯಾಕೆಲ್ಲ ಬಟ್ಟೆ ಎಲ್ಲ ತೊದೈತ್ ನಿಂದ? ಅದಾ, ಒಂದೆರಡು ಮುಸ್ರಿ ತೊಳಿ ಅನ್ಯವ, ಮುಸ್ರಿ ತೊಳ್ಯಾಕತ್ತಿದ್ಲ. ನಿನ್ನ ಮಗಳಿಗೆ ಮುಸ್ರಿ ತೊಳ್ಯಾಕ್ ಬರಲ್ಲಲ್ಲ, ಹಂಗಾಗಿ ಮೈ ಮ್ಯಾಗ ನೀರು ಚರ್ಕೊಂಡಾಳ ಅಷ್ಟ. ಕೇಳು, ನಾನೇನ್ರ ಬೇರೆ ಕೆಲಸ ಹಚ್ಚಿದ್ನೇನ? ಮನೆ ಒಂದೆರಡು ಮುಸ್ರಿ ತೊಳಿ ಅಂದೆ ಅಷ್ಟ. ಓ ಹೌದನ್ರಿ, ತೊಳಿಲಿ ಬಿಡ್ರಿ, ತಪ್ಪೇನಿಲ್ಲ. ನಮ್ಮ ಮನೆ ಕೆಲಸ ನಾವ ಮಾಡ್ಕೋಬೇಕಲ್ರಿ ಅತ್ತಿಯರ, ತಪ್ಪೇನಿಲ್ಲ ಬಿಡ್ರಿ. ನಾನು ಆಕೆ ಎಂದೂ ಮಾಡಿಲ್ರಿ ಅಲ್ಲಿ, ಮುಸ್ರಿ ಪಸ್ರಿ ತೊಳೆದು ಗೊತ್ತಿಲ್ಲಲ್ಲ, ಹಾಗಾಗಿ ಒಂದು ಸ್ವಲ್ಪ ಆಕೆಗೆ ತೊಂದರೆ ಆಗೈತ್ರಿ. ಪರವಾಗಿಲ್ಲ ಬಿಡ್ರಿ. ಅಜ್ಜಿ ಏನು ಕೆಲಸ ಹೇಳಿದ್ರು ಮಾಡು. ಹ್ಞೂ ಹ್ಞೂ ಮಮ್ಮಿ ಮಾಡ್ತೀನಿ. ಅಂದಂಗ ಅತ್ತಿಯರ, ದೊಡ್ಡ ಅತ್ತಿಯರ ಎಲ್ಲದಾರಿ? ಆಕಿ ಎಲ್ಲದಳ ನಮ ನನಗೆ ಗೊತ್ತಿಲ್ಲ. ಭಾಳ ಮಾಡಿ ಅಕ್ಕ ಮ್ಯಾಗಿರ್ಬೇಕು ನೋಡು. ಹೌದ್ರಿ, ಸರಿ ರೀ. ಅವರು ಗುಡಿಗೆ ಬರ್ತೀನಿ ಅಂದಿದ್ರು, ಆಮೇಲೆ ಪೂಜೆ ಮಾಡ್ತೀನಿ ಅಂದೆ, ಮನ್ಯಾಗ ದೇವ್ರದ್ದು ಜಾಗ ಮಾಡೀನಿ ಅಂತೇಳಿ ದೀಪನೂ ಹಚ್ಚಬೇಡ ಅಂತಂದು ಗದರ್ ಬಿಟ್ರಿ. ನಂಗೆ ಖರೇನ ಭಯ ಆಗ್ಬಿಡ್ತು. ಅದಾ ಮಗ್ಗ ಹಂಗಾಗೈತಲ್ಲ, ಆಮೇಲೆ ಮನ್ ಮನ್ಯರ ಗಂಡನ್ ಕಳ್ಕೊಂಡಾಳ, ಅದಕ್ಕೆ ಹಂಗ ಸಿಟ್ ಸಿಟ್ ಮಾಡ್ತಾಳ. ನೀನೇನು ಬೇಸರ ಮಾಡ್ಕೋಬೇಡ, ನೀ ತಲೆ ಕೆಸ್ಕೋಬೇಡ ಅದ್ರದ್ದೆಲ್ಲ. ನೀನು ಗುಡಿಗೆ ಹೊಂಟಿಯೇನ? ಹ್ಞೂ ಊರಿ, ನಾನು ಮತ್ತೆ ಶ್ವೇತಾ ಗುಡಿಗೆ ಹೋಗಿ ಬರ್ತೀವಿ. ನೀನು ನಿನ್ನ ಮಗಳು ಎಲ್ಲೂ ಹೊಂಟಿಲ್ಲ, ನೀನು ನಿನ್ನ ಮಗಳು ಹೊರಗೆಲ್ಲೂ ಹೊಂಟಿಲ್ಲ, ಮನೆ ಬಿಟ್ಟು ಎಲ್ಲೂ ಆಚೆ ಕಾಲು ಇಡಲ್ಲ. ಹ್ಞೂ ರೀ, ನಾನೆಲ್ಲೂ ಹೊರಗೆ ಹೋಗಲ್ಲ, ಎಲ್ಲೂ ಹೊರಗೆ ಆಚೆ ಕಾಲಿಡಲ್ಲ. ಹ್ಞೂ ರೀ, ಹ್ಞೂ ರೀ. ಮಮ್ಮಿ ಗುಡಿಗೆ ಹೋಗೋಣ ಮಮ್ಮಿ. ಯಾಕ? ಬಾ, ಹೆಂಗೆ ಅಡ್ಗೆ ಮಾಡೋದು, ಹೆಂಗೆ ಬಟ್ಟೆ ಒಗೆಯೋದು ಎಲ್ಲ ಕಲಿಸ್ಕೊಡ್ತೀನಿ. ಹ್ಞೂ, ಇನ್ಮ್ಯಾಗ ಈ ಮನ್ಯಾಗ ನೀನ ಎಲ್ಲ ಕೆಲಸ ಮಾಡಬೇಕು. ಬಾ. ಜಳಕ ಮಾಡಿ ಬರ್ತೀನಮ್ಮ. ಹ್ಞೂ, ಲಘು ಬಾ, ಕಾಯ್ತಿರ್ತೀನಿ, ನಾನು ಜಳಕಕ್ಕೆ ಹೊಂಟೀನಿ. ಸರಿ ಅಮ್ಮ.
ಮಾದೇವಿ, ಲೇ ಮುದೇವಿ. ಹ್ಮ್ ಏನು ಅತ್ತಿಯರ ಆರಾಮದಾರನ?
ಹಾಂ ಬಾರಪ್ಪ. ವಿನಯ ಬಾ. ಮನ್ಯಾಗೆಲ್ಲಾರು ಆರಾಮದಾರ? ಅವ್ವಾರು ಅಪ್ಪಾರು ಆರಾಮದಾರ?
ಹಾ, ನಮ್ಮ ಮನ್ಯಾಗೆಲ್ಲ ಆರಾಮ ಅದಾರ್ರಿ. ನಿಮ್ಮ ಮನ್ಯಾಗೆಲ್ಲ ಆರಾಮ ಇರ್ತೀರಿ ಇನ್ನೇನು. ಹಾ, ಮಗಳನ್ನ ಮನ್ಯಾಗ ಕರ್ಸ್ಕೊಂಡು ಆರಾಮ್ ಇಟ್ಕೊಂಡು ಮತ್ತೆಲ್ಲರೂ ಚಂದ ಇರ್ತೀರಿ. ಚಾಕ್ರಿ ಮಾಡಾಕ ಆ, ಬಿಟ್ಟಿ ಆಳ್ ಸಿಗುತ್ತಲ್ಲ ನಿಮಗ. ಆ ಎಲ್ಲದಳಿಕಿ ಮುದೇವಿ ನನ್ನ ಹೆಂಡ್ತೇನಾಕಿ.
ಯಾಕ್ರಿ ತಮ್ಮರ ಹಂಗಂತೀರಿ? ಏನ್ ಕಡಿಮೆ ಆಗೈತ್ರಿ? ಆ
ಏನ್ ಕಡಿಮೆ ಆಗೈತ? ಮನ್ಯಾಗ ನಕ್ಕೊಂತ ಆಡ್ಕೊಂತ ಇರಕ ಒಂದು ಕೂಸ್ ಕೊಡೋ ಯೋಗ್ಯತೆ ಇಲ್ಲ ನಿಮ್ಮ ಮಗಳಿಗೆ. ಯಾಕ ನೆನಪರಿ ನಾನು?
ಹಂಗ ಅನ್ಬಾಡ್ರಿ ತಮ್ಮರ, ಹಂಗ ಅನ್ಬಾಡ್ರಿ. ನೀವು ಹಗ್ಲ ಮಗ್ಲ ಹಂಗ ಹಠ ಹಠ ಅನ್ನೋದಕ್ಕಲ್ಲ ಆಕಿ ತವ್ರ ಮನೆಗೆ ಓಡಾಡ ಬರ್ತಾಳ. ಹಿಂಗ್ ತವ್ರ ಮನೆಗಿದ್ರ ಮಕ್ಳು ಹೆಂಗ ಅಕ್ಕವ್ರಿ? ನೀವು ಅಲ್ಲಿ ಆಕಿ ಇಲ್ಲಿ, ಹಂಗ ಅನ್ಬಾಡ್ರಿ. ಕರಿತೀನಿ ತಡ್ರಿ, ಮಾದೇವಿನ ಕರಿತೀನಿ.
ಹ್ಮ್ ಬಂದಿಟ್ಟ ತಾತು ಕುಂದ್ರನ್ನಕ್ಕೂ ಗತಿ ಇಲ್ಲ ಈ ಮನ್ಯಾಗ. ಇದೆಂತ ಮನೆಯಿಂದ ಹೆಣ್ ತಂದ್ಲ ನನ್ನ ನಮ್ಮವ್ವ ನನಗ ಕಟ್ಟಾಕ ಮೂದೇವಿನ.
ತಮ್ಮರ ದಯವಿಟ್ಟು ಕುಂದರ್ರಿ, ಕರಿತೀನಿ ಮಾದೇವಿನ. ಇದ ಒಳ್ಳೆ ಟೈಮು, ನಮ್ಮೆಲ್ಲಕ ಗುಡಿಗೆ ಹೋಗಿ ಅಜ್ಜನ ಹತ್ರ ಮಾತಾಡ್ಕೊಂಡ್ ಬರ್ತೀನಿ. ಇವರಿಗೆಲ್ಲ ಬುದ್ಧಿ ಕಲಸೆ ಕಲಿಸ್ತೀನಿ, ನೋಡ್ತೀರಿ. ಮಾದೇವಿ, ಯವ್ವ ಮಾದೇವಿ, ನೋಡವ್ವ ನಿಮ್ಮ ಮನೆಯವ್ರು ಬಂದಾರ. ಏ ತಂಗಿ, ಎಲ್ಲದಿಯಾ ಮಾದೇವಿ?
ಆಕಿಗೆ ಹಂಗ್ ಕರೆದ್ರ ಬರಂಗಿಲ್ಲ ಅತ್ತಿಯರ, ನಾ ಕರಿತೀನಿ ನೋಡ್ರಿ. ಲೇ ಮೂದೇವಿ, ಲೇ ಮೂದೇವಿ.
ಯವ್ವ, ಈ ಮನುಷ್ಯ ಇಲ್ಲೇ ಇಲ್ಯಾಕ್ ಬಂದನೆ ಬೇ? ಇನ್ನೇನು ನಾ ಬದುಕಿನ ಸತ್ತಿನ ಅಂತ ನೋಡಕ್ ಬಂದನ? ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನಿರ್ತೀಯನ? ಅಲ್ಲಿ ಅಳಿಯಾರು ಬಂದಾರ, ನಡಿ ಒಳಗ ಸುಮ್ನ.
ನೋಡ್ರಿ ನೋಡ್ರಿ, ನಿಮ್ಮಿದ್ರಿಗೆ ನಾ ಹೆಂಗ್ ಮಾತಾಡ್ತಾಳ ನಿಮ್ಮ ಮಗಳು. ಏಟ್ರ ಗಂಡನ ಮರ್ಯಾದೈತಾ? ಆ ಅಲ್ಲಿ ನಮ್ಮ ಅಕ್ಕಂಗ್ಯಾರ ಗಂಡಂದ್ರ ಇದ್ರಿಗೆಲ್ಲ ಹಿಂಗ ಏಕೋ ಚಂದಾಗ ಅವ ಇವ ಆತ ಈತ ಅಂತ ಮಾತಾಡ್ತಾಳ. ಇದಕ್ಕೆ ಯಾರು ಹೌದಂತಾರನ್ರಿ? ಇದಕ್ಕ ಬಾಳೆ ಮಾಡ್ರ ಲಕ್ಷಣ ಅಂತಾರ.
ನಿಮ್ ನಿಮ್ದು ಬಾಳ ಮಾಡ್ಸ್ಕೊಳ ಲಕ್ಷಣ ಐತಾ? ಆ ನಿಮ್ದು ಬಾಳ ಮಾಡ್ಸ್ಕೊಳ ಲಕ್ಷಣ ಐತಿ? ತಮ್ಮರ ದಯವಿಟ್ಟು ಕುಂತ್ಕರಿ, ಆಕಿ ತಲ್ಯಾಗ ಬುದ್ಧಿ ಇಲ್ಲ, ಕುಂದ್ರಿ. ಒಂದ್ ಐದು ನಿಮಿಷ ಕುಂದ್ರಿ, ನಾಷ್ಟಾ ರೆಡಿ ಆಗೈತಿ, ಹಾಕ್ಯಂಬಂದ್ ಕೊಡ್ತೀನಿ ನಿಮಗೆ ಪ್ಲೇಟಿಗೆ ಹಚ್ಚಿ. ಹಾ ಕುಂತ್ಕರಿ. ಮಾದೇವಿ ಹೋಗು, ನಿನ್ನ ಗಂಡಗ ಅವಲಕ್ಕಿ ಮಾಡಿಯಲ್ಲ, ಹಾಕೊಂಬಂದ್ ಕೊಡು ತಾಟ್ನಾಗ. ಹೋಗು, ಹಂಗ ಶೇಂಗಾ ಉಂಡಿ ಎಳ್ಳುಂಡಿ ಅದಾವಲ್ಲ ತೊಗೊಂಬಂದ್ ಕೊಡು. ಯವ್ವ ಹೋಗು ಒಳಗ ಅಂದೆ. ಹ್ಮ್ ಆತಾಳ. ಅಮ್ಮರೇ ಒಂದೀಟ್ ಕುಂತಿರ್ರಿ, ಪಟ್ಟಂತ ಹೋಗಿ ಜಾಕ ಮಾಡಿ ಬಂದ್ಬಿಡ್ತೇನೆ. ಆ
ಆತಾಳ್ರಿ, ಕುಂತಿರ್ತೀನಿ, ನೋಡ್ತೀನಿ ಏನು ಮರ್ಯಾದೆ ಕೊಡ್ತೀರಿ ಅಳಿಯಾಗ ನನ್ನ ನಾನು ನೋಡ್ತೀನಿ.
ಹಂಗ ಅನ್ಕೋಬೇಡ್ರಿಪ್ಪ ನೀವು, ನೀವು ಈ ಮನಿ ಅಳಿಯ ಮನಿ ಮಗ ಇದ್ದಂಗ, ಹಂಗ ಅನ್ಕೋಬೇಡ್ರಿ, ದಯಮಾಡಿ ಕುಂತಿರ್ರಿ. ರೀ ರೀ ನೋಡ್ರಿ ಇಲ್ಲಿ ತಮ್ಮರ್ ಬಂದಾರ, ಬರ್ರಿ ಒಂದಿಟ್ಟು ಹೊರಗ. ರಾಮು, ಯಕ್ಕ. ಗಣೇಶ, ಅಪ್ಪನ ಅವ್ವನ್ನ ಹೆಂಗ್ ಕಾಪಾಡ್ಬೇಕು ಗಣೇಶ? ನಾನು ನನಗಂಕರು ಗೊತ್ತಾಗ್ವಲ್ದು, ನಂಗ್ ದಯವಿಟ್ಟು ಹೆಲ್ಪ್ ಮಾಡು ಗಣೇಶ. ಅಜ್ಜ ನೀ ಎಲ್ಲದಿ ಬಾ ಅಜ್ಜ, ನಾನ್ ನಿನ್ ಜೊತೆ ಮಾತಾಡ್ಬೇಕಜ್ಜ.
ಶ್ವೇತಾ,
ಅಜ್ಜ ಎಲ್ಲದಿ ಅಜ್ಜ? ಅಜ್ಜ.
ನಂಗ್ ಬಾಳ ಕಷ್ಟ ಆಗತ್ತಜ್ಜ. ಆ ಮನ್ಯಾಗ ದೆವ್ವ ಐತಜ್ಜ ನಿಜವಾಗ್ಲೂ.
ಹೆದರ್ಬೇಡವ ಮೊಮ್ಮಗಳ, ಆ ದೆವ್ವ ಬ್ಯಾರೆ ಯಾರೂ ಅಲ್ಲ, ಅದಳಲ್ಲ ಆಕಿ ಯಮ್ನವ್ವನ ದೆವ್ವ. ಅದ ಅದ ಆ ಮನ್ಯಾಗಿರೋ ದೊಡ್ಡ ದೆವ್ವ. ಆಕಿಂದನ ಆಕಿಂದನ ನಾನು ಮನ್ಯಾಗ ದೆವ್ವ ಐತಂತ ನಂಬ್ದೆ, ನಿಮ್ಮಪ್ಪನು ಮನ್ಯಾಗ ದೆವ್ವ ಐತಂತ ನಂಬಿ ಇಷ್ಟು ವರ್ಷ ಇಷ್ಟು ವರ್ಷ ನಮ್ಮನ್ನೆಲ್ಲ ಬಿಟ್ಟು ದೂರ ಇದ್ನವ. ಅದಕ್ಕ ನಿಮ್ಮನ್ನು ಈ ಊರಿಗೆ ಬರಬಾರ್ದು ಅಂತ ಹೇಳಿದ್ದ ಅದಕ್ಕ ನಿಮ್ಮಪ್ಪ.
ಅಜ್ಜ, ನನಗೆ ಏನ್ ಮಾಡ್ಲಜ್ಜ? ಅವ್ವ ನಾನು ಏನ್ ಹೇಳಿದ್ರು ನಂಬಲ್ಲಜ್ಜ. ನಂಗಂಕ್ರು ಕರೆನ ಏನ್ ಮಾಡ್ಬೇಕಂತ ಗೊತ್ತಾಗೋಲ್ದು ಅಜ್ಜ. ನಾನ್ ವಾಪಸ್ ತಮಿಳ್ನಾಡಿಗೆ ಅಪ್ಪ ಅವನ ಜೊತೆಗೆ ಹೋಗ್ಬೇಕಜ್ಜ, ಅದಕ್ ನೀನೇ ಸಹಾಯ ಮಾಡಜ್ಜ.
ಇಲ್ಲವ, ಇಲ್ಲ, ಯಾವ್ದ ಕಾರಣಕ್ಕೂ ಹೆದರ್ಬೇಡ. ಆಕಿನ ಹೆದ್ರ ಎದುರಿಸಿ ನಿಂದಿರ್ಬೇಕಾಗಿರೋದ್ ನೀನ. ನಿಂತ ನಿಲ್ಲು. ನಿನಗಿರೋ ದೈವಿ ಶಕ್ತಿ ಶಕ್ತಿಯಿಂದ ಆಕಿನ ನೀನು ಮಟ್ಟ ಹಾಕ್ಲೇಬೇಕು.
ಅಜ್ಜ, ಆಕಿ ಅಮ್ಮ ಎಲ್ಲಾರ್ನು ಕಣ್ಣಾಗನ ಹೆದರ್ಸ್ಕೋತಾಳ. ಆಕಿ ಹೇಳ್ದಂಗ ಎಲ್ಲಾರು ಕೇಳ್ತಾರ, ನಿಂತ್ ಬಿಡ್ತಾರ ಎಲ್ರು. ಆಕಿ ಒಳಗ್ ಹೋಗಂದ್ರೆ ಒಳಗ್ ಹೋಗ್ತಾರ, ಹೊರಗ್ ಹೋಗಂದ್ರೆ ಹೊರಗ್ ಹೋಗ್ತಾರ ಅಜ್ಜ.
ಹೌದವ್ವ, ಹೌದು. ಆಕಿ ಹಂಗ ಮಾಡಿನ ನನ್ನನ್ನು ಸಾಯಂಗ್ ಮಾಡಿದ್ಲು, ನಿಮ್ಮಪ್ಪ ಮನೆ ಬಿಟ್ಟು ಹೋಗಂಗ್ ಮಾಡಿದ್ಲು. ಅದ್ರದ್ದೆಲ್ಲಾರ್ದು ಸೇಡು ನಿಮ್ಮಪ್ಪನ ಈ ಪರಿಸ್ಥಿತಿಗೆ ತಂದಿರ ಆ ಮುದುಕಿನ ಅಲ ಅಲ ಅನಿಸ್ತಾ ಬಿಡ್ಬೇಡವ ನೀನು, ಬಿಡ್ಬೇಡ.
ನಾನು ಏನ್ ಮಾಡ್ಲಜ್ಜ ಈಗ?
ಆಕಿ ಎಲ್ರನ್ನೂ ಕಂಟ್ರೋಲ್ ಮಾಡ್ತಾಳ, ನಿನ್ನನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಆಮೇಲೆ ಆಕಿ ಗೊತ್ತೈತಿ, ನೀನೇನಾರ ಆಕಿ ತಿರುಗಿ ಬಿದ್ರೆ ಆಕಿ ಉಳಗಾಲಿಲ್ಲ ಅನ್ನೋದು. ಅದ ನಿನಗೆ ಅಸ್ತ್ರ. ಮನ್ಯಾಗ ಒಂದು ಪೂಜೆ ಆಗಲ್ಲ, ಪುನಸ್ಕಾರ ಆಗಲ್ಲ, ಏನೂ ಇಲ್ಲ. ವಾಪಸ್ ಮತ್ತೆ ಮನ್ಯಾಗ ದೇವ್ರು ಬಂದು ನೆಲೆಸ್ಬೇಕು, ರಾಕ್ಷಸರೆಲ್ಲ ಮನೆ ಬಿಟ್ಟು ಹೋಗ್ಬೇಕು ಅಂದ್ರೆ ನಿಮ್ಮ ಮನ್ಯಾಗ ದಿನಾನು ದೀಪ ಹಚ್ಚಿ ಪೂಜೆ ಮಾಡಬೇಕು. ನೀನ ಅದಕ್ಕೆ ಎಲ್ಲ ದಾರಿ ಮಾಡಬೇಕು. ಮನ್ಯಾಗ ದೇವ್ರು ದಿಂಡ್ರು ಅನ್ನೋದು ವಾಪಸ್ ಬರಬೇಕು.
ನಾನು ಏನಾರ ಮಾಡಕ್ ಹೋದ್ರ ನಿಮ್ಮ ಅವ್ವನ ನಿಮ್ಮಪ್ಪನ ಸಾಯಿಸ್ದಂಗ ನಿನ್ನೂ ಸಾಯಿಸ್ತೀನಿ, ಅದ್ರಕ್ಕಿಂತ ಮೊದ್ಲು ನಿಮ್ಮವ್ವ ನಿಮ್ಮಪ್ಪನ ಸಾಯಿಸ್ತೀನಿ ಅಂತ ಹೆದರಿಸ್ತಾಳಕ್ಕಿ.
ಆಕೆ ನಿನ್ನನ್ನು ಸಾಯಿಸೋದಿಲ್ಲ. ನಿನ್ನ ಹೆಸರಲ್ಲಿರೋ ಹತ್ತು ಕೋಟಿ ಆಸ್ತಿ ಆಕಿಗೆ ಬೇಕಲ್ಲ. ಆಕೆ ನಿನ್ನನ್ನು ಯಾವುದ ಕಾರಣಕ್ಕೂ ಸಾಯಿಸಲ್ಲ. ಹೆದರ್ಬೇಡ ಮೊಮ್ಮಗಳ, ಹೆದರ್ಬೇಡ.
ಅಜ್ಜ, ನಂಗ್ ಮುಸ್ರಿ ತಿಕ್ಕು, ನಂಗ್ ಅದನ್ ಮಾಡು ಇದು ಮಾಡು, ಕಾಲ್ ಒತ್ತು ಬಾ ಅಂತಾಳಜ್ಜ.
ಹೆದರ್ಬೇಡವ, ಮಾಡಲ್ಲ ಅಂತ ಹೇಳು. ಈ ಮನೆ ಆಳು ನೀನು, ಈ ಮನ್ಯಾಗ ಬಿಟ್ಟಿ ಕೂಳ್ ತಿಂತಿರಕ್ಕೆ ನೀನು, ನಿನ್ನ ಮಗ, ನಿನ್ನ ಗಂಡ, ನಿನ್ನ ಮಗಳು ಅಂತ ಹೇಳು. ಸ್ವಚ್ಛವಾಗಿ ಹೇಳು. ಹೇಳಿ ಮಾಡಲ್ಲ ಅಂತನ್ನು. ಆಕೆ ನಿನ್ನನ್ನು ಏನು ಮಾಡಲ್ಲ. ನಿನ್ನ ಹೆಸರಿನಾಗಿರೋ ಆಸ್ತಿ ಬೇಕಕ್ಕಿಗೆ. ಆ ಆಸ್ತಿ ಸಂಬಂಧ ಇಷ್ಟಕ್ಕೊಂದು ಹರಡಕತ್ತಿರೋದಕ್ಕಿ.
ಹ್ಮ್ ಆಯ್ತಜ್ಜ, ಮಾಡ್ತೀನಿ.
ನಿನ್ನಲ್ಲಿರೋ ದೈವಿ ಶಕ್ತಿ ದೊಡ್ಡದವ. ಆ ದೆವ್ವದ ಶಕ್ತಿಗಿಂತ ನಿನ್ನ ಹತ್ರ ಇರೋ ದೈವಿ ಶಕ್ತಿ ಮುಂದ ಆಕಿ ಏನ್ ಮಾಡಕ್ಕೂ ಸಾಧ್ಯ ಇಲ್ಲ.
ಹ್ಮ್ ಅಜ್ಜ, ಆದ್ರೂ ಯಾಕಜ್ಜ ಅವ್ವ ಯಾರು ನನ್ ಮಾತ್ ನಂಬಲ್ಲ?
ಯಾಕಂದ್ರ ಆಕಿಗೆ ಮೋಡಿ ವಿದ್ಯೆ ಗೊತ್ತೈತವಾ, ಮೋಡಿ ವಿದ್ಯೆ ಗೊತ್ತೈತಿ, ಕಳ್ಳಕಂತ್ರ ಕಳ್ಳಕಂತ್ರಿ ಆಟ ಆಡೋದು ಗೊತ್ತೈತಿ. ಅದಕ್ಕೆ ನಿನ್ನನ್ನು ಯಾರು ನಂಬಲ್ಲ. ನೀ ಹೆದರ್ಬೇಡ, ನಿನ್ ಜೊತೆಗೆ ಆ ಗಣೇಶ, ನಾನು ಎಲ್ಲರೂ ಅದೀವಿ, ಹೆದರ್ಬೇಡ. ಧೈರ್ಯವಾಗಿ ಮನೆಗೆ ಹೋಗು, ಧೈರ್ಯವಾಗಿ ಮನೆಗೆ ಹೋಗು. ನನ್ನ ಆಶೀರ್ವಾದ, ಗಣೇಶನ ಆಶೀರ್ವಾದ ನಿನ್ ಜೊತೆಗೆ ಯಾವಾಗಲೂ ಇರತ್ತೆ ಮೊಮ್ಮಗಳ. ಹೆದರ್ಬೇಡ, ಹೆದರ್ಸ್ ನಿಲ್ಸು, ಆ ಮುದುಕಿ ಕೈಲೇನ ಮುಸುರಿ ತಿಕ್ಸು. ಹೋಗು, ಹೋಗಿಲ್ಲಿಂದ. ನೀನು ನನ್ನ ಮೊಮ್ಮಗಳು, ನನ್ನ ಮೊಮ್ಮಗಳಿಗೆ ಧೈರ್ಯ ಎಷ್ಟಿರ್ಬೇಕು.
ಹ್ಮ್ ಆದ್ರೂ ಅಜ್ಜ.
ಆದ್ರೂ ಅಂತ ನಿನ್ನ ಬಾಯಾಗ ಯಾವ್ದ ಕಾರಣಕ್ಕೂ ಬರಬಾರ್ದು ಶ್ವೇತಾ. ಎಲ್ಲರನ್ನೂ ಕಂಟ್ರೋಲ್ ಮಾಡೋಕ್ಕೆ ಆಕಿಗೆ ನಿನ್ನನ್ನು ಯಾಕೆ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ? ಅದನ್ನ ಯೋಚನೆ ಮಾಡು ಮೊದಲು. ನಿನ್ನಲ್ಲಿ ಆ ದೈವ ಶಕ್ತಿ ಐತಿ, ಅದಕ್ಕೆ ಅದ ನಿನ್ನ ಪ್ಲಸ್ ಪಾಯಿಂಟು. ನಡಿ ಮನೆಗೆ, ನಡಿ ಮನೆಗೆ. ನಿಮ್ಮಪ್ಪ ವಾಪಸ್ ಮನೆಗೆ ಬರಬೇಕು, ಮೊದ್ಲಿದ್ದಂಗೆ ಆಗ್ಬೇಕು. ನಿಮ್ಮವ್ವನ್ನ ನೀನು ನೋಡ್ಕೋಬೇಕು, ತಿಳಿತಾ? ಬೇರೆಯವ್ರ ಪಾಲಾಗ ಆಸ್ತಿನ ನೀನ ಉಳಿಸ್ಬೇಕವ್ವ, ನೀನ ಉಳಿಸ್ಬೇಕು.